Hello everyone, ಎಲ್ಲರಿಗೂ ನಮಸ್ಕಾರ. Welcome to my channel dear vlogger Lakshmi. ಇವತ್ತು ಮತ್ತೆ ನಿಮ್ಮೊಂದಿಗೆ ಇನ್ನೊಂದು ರೊಟೀನ್ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಎದ್ದಿದ್ದೇ ಲೇಟ್ ಆಯಿತು, ಏಳು ಗಂಟೆ ಆಗೋಗಿತ್ತು. ಇನ್ನು ಬೆಳಗ್ಗೆಯಿಂದ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಆಚೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಾದ್ಮೇಲೆ ಇವತ್ತು ಮೀನು ಕೂಡ ಯಾರಿಗೋ ಹೇಳಿದರು ನಮ್ಮತ್ತೆ, ಅವರು ಕೂಡ ಬೆಳಗ್ಗೆನೇ ತಂದುಕೊಟ್ಟು ಹೋಗಿದ್ದರು. ಇನ್ನು ಇವಾಗ ಒಳಗಡೆ ಬಂದು ಟೀಗೆ ಇಟ್ಟಿದ್ದೀನಿ. ಟೀ ಮಾಡಿ ಎಲ್ಲರೂ ಕುಡಿದ್ಬಿಟ್ಟು ಇನ್ನು ಅದಾದಮೇಲೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಚನ್ ಕ್ಲೀನ್ ಮಾಡ್ಕೊಂಡಾದಮೇಲೆ ಇನ್ನು ಪಾತ್ರೆ ಕೂಡ ಇತ್ತು ತೊಳೆಯೋದು, ಅದನ್ನು ಕೂಡ ತೊಳಿಬೇಕು ಇವಾಗ. ತೊಳೆದ್ಬಿಟ್ಟು ಬಂದಾದಮೇಲೆ ಇನ್ನು ಮೀನು ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊಬೇಕು. ಅದಕ್ಕೆ ಇವಾಗ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಇನ್ನು ಸಾರು ಅನ್ನ ಎಲ್ಲ ಮಾಡಿಬಿಟ್ಟಾದ್ಮೇಲೆ ಬಟ್ಟೆ ಕೂಡ ಇದೆ ತುಂಬಾ ಇವತ್ತು ವಾಶ್ ಮಾಡೋದು. ಇದಾದಮೇಲೆ ಆ ಕೆಲಸ ಮಾಡಬೇಕು. ಆದರೆ ಅತ್ತೆ ನಾನೇ ಅಡುಗೆ ಮಾಡ್ತೀನಿ, ನೀನು ಹೋಗು ಬಟ್ಟೆ ಒಗೆದ್ಬಿಡು, ಮತ್ತು ಬಿಸಿಲಿರುತ್ತೋ ಇರಲ್ವಾ ಅಂತ ಹೇಳಿದರು. ನಾವು ಯಾವಾಗ ಮೀನು ತಂದರೂ ಕೂಡ ಅರ್ಧ ಸಾರು ಮಾಡಿ ಇನ್ನು ಅರ್ಧ ಫ್ರೈ ಮಾಡ್ಕೊತೀವಿ. ಮೀನು ಸಾರಿಗಿಂತನೂ ಈ ರೀತಿ ಫ್ರೈ ಮಾಡ್ಕೊಂಡು ತಿಂದ್ರೇ ತುಂಬ ರುಚಿಯಾಗಿರುತ್ತೆ ಅಂತ. ನನಗೂ ಕೂಡ ತುಂಬ ಕೋಲ್ಡ್ ಆಗಿತ್ತು, ಅದಕ್ಕೆ ವಾಯ್ಸ್ ಕೂಡ ಚೇಂಜ್ ಆಗಿದೆ. ನಿಮಗೆ ಗೊತ್ತಾಗ್ತಾ ಇರ್ಬೋದು ಡಿಫ್ರೆನ್ಸ್ ವಾಯ್ಸಲ್ಲಿ. ಫಿಶ್ ಫ್ರೈ ಯಾವ ರೀತಿ ಮಾಡೋದಂತ ನಾನು ಆಲ್ರೆಡಿ ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ, ಅದರಿಂದ ಇವತ್ತೇನು ತೋರ್ಸೋಕ್ಕೆ ಹೋಗ್ತಿಲ್ಲ. ಆದರೂ ಕೂಡ ಒಂದು ಸರಿ ಹೇಳ್ಬಿಡ್ತೀನಿ. ಏನಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಉಪ್ಪು ಖಾರ, ಒಂದು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ನಿಂಬೆಹಣ್ಣಿನ ರಸ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಜಾಸ್ತಿ ನೀರು ಹಾಕ್ದಂಗೆ ಈ ರೀತಿ ಗಟ್ಟಿಯಾಗೆ ಕಲಿಸ್ಕೊಬೇಕು. ಯಾಕಂದರೆ ಫಿಶಲ್ಲೇ ನೀರಿನ ಅಂಶ ಜಾಸ್ತಿ ಇರುತ್ತಲ್ವ, ನಾವು ಉಪ್ಪು ಖಾರ ಹಾಕಿದ್ರೆ ಅದರಲ್ಲಿ ಇನ್ನೂ ನೀರು ಬರುತ್ತೆ. ಮಸಾಲೆ ನಮ್ಗೆ ಈ ರೀತಿ ಗಟ್ಟಿಯಾಗಿರಲಿಲ್ಲ ಅಂದರೆ ಸೊ ಆ ನೀರಿಗೆ ಇದು ಕೂಡ ಮಿಕ್ಸ್ ಆಗಿ ಉಪ್ಪು ಖಾರ ಹಿಡಿಯೋದೇ ಇಲ್ಲ. ಅದು ಅದರಿಂದ ನಾವು ಈ ರೀತಿ ಗಟ್ಟಿಯಾಗೆ ಕಲಿಸ್ಕೊಬೇಕಾಗುತ್ತೆ ಯಾವಾಗೂ ಕೂಡ ಫಿಶ್ ಫ್ರೈ ಮಾಡೋಕ್ಕೆ. ಇವಾಗ ಒಂದೊಂದಕ್ಕೆ ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು ಅವರ್ ಅಥವಾ ಎರಡು ಅವರ್ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಟ್ಟೆ ಒಗೆದ್ಬಿಟ್ಟು ಬರುವಷ್ಟಿಗೆ ಅತ್ತೆ ಅನ್ನ ಸಾರೆಲ್ಲ ಮಾಡಿದರು. ಆದರೆ ಈ ಸಾರಿಗೆ ಅನ್ನಕ್ಕಿಂತ ಮುದ್ದೆನೇ ಚೆನ್ನಾಗಿರುತ್ತೆ ಅಂತ ಮುದ್ದೆನೇ ಮಾಡಿದರು.
ಇನ್ನು ನಮ್ಮತ್ತೆ ಬೆಂಗ್ಳೂರಿಗೆ ಹೋಗ್ತಾಯಿದ್ರು. ಇನ್ನು ಸಂಡೇ ದಿಶಿತಾಗೂ ರಜಾ ಅಲ್ವಾ, ಅವಳನ್ನೂ ಕೂಡ ರೆಡಿ ಮಾಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಇವಾಗ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ತಲೆ ಬಾಚಕ್ಕೆ ಕರೆದ್ರೆ ನೋಡಿ ಎಷ್ಟು ಆಟ ಆಡ್ತಾಯಿದ್ದಾಳೆ. ಸಖತ್ ಕೆಲಸ ಕೊಡ್ತಾಳೆ ಇವಳಂತೂ. ಒಂದಿನ ರಜಾ ಕೊಟ್ಟರು ಕೂಡ ಏನಕ್ಕೆ ಕೊಟ್ರಪ್ಪ ಅನಿಸ್ಬಿಡುತ್ತೆ. ಎಲ್ಲ ಮಕ್ಕಳು ಇದೇ ರೀತಿ ಇರ್ತಾರೆ ಅಲ್ವಾ, ಅದು ಹುಡುಗಾಟ. ನಮಗೂ ಕೂಡ ಅಷ್ಟೇ, ಮಕ್ಕಳಿದ್ದಾಗೆ ಚೆನ್ನಾಗಿತ್ತು. ಏನು ಟೆನ್ಷನ್ಸ್ ಇರಲ್ಲ, ತಿನ್ನೋದು, ಆಡೋದು, ಮಲಗೋದು ಇಷ್ಟೇ ಅಲ್ವಾ. ಆ ಲೈಫೇ ತುಂಬ ಬೆಸ್ಟ್ ಅನಿಸ್ಬಿಡುತ್ತೆ. ಆದರೆ ಇವಾಗ ಎಷ್ಟೊಂದು ಜವಾಬ್ದಾರಿಗಳು, ಟೆನ್ಷನ್ಸು ಎಲ್ಲ ನೋಡಿಕೊಂಡ್ರು ಕೂಡ ಏನು ಮಾಡ್ತೀರಾ ನೀವು ಮನೆಯಲ್ಲಿದ್ದು ಸುಮ್ಮನೆ ಇರೋದೇ ಅಲ್ವಾ ಅಂತಾರೆ. ನನ್ನ ಪಾಡಿಗೆ ನಾನು ತಲೆ ಬಾಚ್ತಾಯಿದ್ರೆ ಅವಳು ನೋಡಿ ಹೆಂಗಾಡ್ತಾವಳೆ, ಏನೋ ಗೋವಿಂದ ಗೋವಿಂದ ಅಂತ ಹೇಳ್ಕೊತಾ ಇದ್ದಾಳೆ. ಎಷ್ಟೇ ಬೈದರೂ ಹೊಡೆದ್ರು ಕೂಡ ಒಂದು ಸೆಕೆಂಡ್ ಅಂತೂ ಅವಳು ಸುಮ್ಮನೆ ಇರೋದಿಲ್ಲ, ತುಂಬ ತರಲೆ. ತಲೆ ಬಾಚಿ ರೆಡಿ ಮಾಡಾದಮೇಲೆ ಅವಳಿಗೆ ಸಿರಪ್ ಹಾಕ್ತಾಯಿದ್ದೀನಿ. ಅವಳಿಗೂ ಕೂಡ ಹುಷಾರಿರಲಿಲ್ಲ, ಒಂದು ವೀಕಿಂದ ತುಂಬ ಕೋಲ್ಡು, ಜ್ವರ ಬರೋದು ಬಿಡೋದು ಆ ಥರ ಆಗ್ತಿತ್ತು. ಇದು ಚಳಿಗಾಲ ಅಲ್ವಾ, ಮಕ್ಕಳು ಬೇಗ ಹುಷಾರು ತಪ್ತಾ ಇರ್ತಾರೆ. ಮಕ್ಕಳೇ ಅಲ್ಲ, ದೊಡ್ಡವ್ರು ಕೂಡ ಅಷ್ಟೇ. ಈ ಸೀಸನ್ನೇ ಅಷ್ಟೇ, ಈ ಚಳಿಗೆ ಆ ಥರ ಆಗಿಬಿಡ್ತಾ ಇರುತ್ತೆ ಕೋಲ್ಡು ಜ್ವರ ಎಲ್ಲ. ಅದರಲ್ಲಿ ಮಕ್ಕಳು ಬೇರೆ ಹೇಳಿದ ಮಾತು ಕೇಳ್ತಾರಾ? ಸ್ವೀಟೆಲ್ಲ ತಿನ್ನಬೇಡ ಅಂದರೆ ತಿಂತಾಳೆ ಅವಳು. ಅದರಿಂದ ಅವಳಿಗೆ ಬೇಗ ಕೋಲ್ಡ್ ಆಗೋಗಿ ಅದರಿಂದ ಜ್ವರ ಕೂಡ ಬಂದುಬಿಡುತ್ತೆ. ಇನ್ನು ಅವರು ಊರಿಗೆ ಹೋದರು. ಇವಾಗ ನಾನು ಕಿಚನಲ್ಲಿ ಬಂದು ಇವಾಗ ಊಟ ಮಾಡ್ತಾಯಿದ್ದೀನಿ. ಇವತ್ತಂತೂ ಹನ್ನೊಂದುವರೆನೇ ಆಗೋಯ್ತು ನಾನು ತಿಂಡಿ ತಿನ್ನೋಕ್ಕೆ. ಇನ್ನು ತಿಂಡಿ ತಿಂದ್ಬಿಟ್ಟಾದಮೇಲೆ ಎಲ್ಲ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಕಿಚನಲ್ಲಿ ಎಲ್ಲಿಂದಲ್ಲಿ ಇಟ್ಬಿಟ್ಟಿದ್ರು, ಸೊ ಅದರಿಂದ ಫ್ರಿಜ್ಜಲ್ಲಿ ಇಡೋದು, ಫ್ರಿಜ್ಜಲ್ಲಿ ಇನ್ನೆಲ್ಲ ಬೇರೆ ಎಲ್ಲೆಲ್ಲಿ ಇಡಬೇಕೋ ಅಲ್ಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಈ ಕಿಚನ್ ಕೌಂಟರ್ ಟಾಪ್ಸ್ ಅಂತೂ ಎಷ್ಟೇ ಕ್ಲೀನ್ ಮಾಡಿದ್ರೂ ಬೇಗ ಗಲೀಜಾಗೋಗ್ತಾ ಇರುತ್ತೆ. ಒಂದು ಸರಿ ಅಡುಗೆ ಮಾಡಿದ್ರೆ ಸಾಕು, ಗಲೀಜಾಗೋಗುತ್ತೆ, ಮತ್ತೆ ಕ್ಲೀನ್ ಮಾಡ್ಕೊಬೇಕು. ಇನ್ನು ನನಗೂ ಕೂಡ ಕೋಲ್ಡ್ ಆಗಿತ್ತಲ್ಲ, ಸೊ ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರನ್ನು ಕಾಯಿಸ್ಕೊತಾ ಇದ್ದೆ.
ಇನ್ನು ಎಲ್ಲಿಂದ ಅಲ್ಲಿ ಎತ್ತಿಟ್ಬಿಟ್ಟು ಇವಾಗ ಕವರೆಲ್ಲ ನಾನು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತೀನಿ. ಯಾವಾಗಾದರೂ ಬೇಕಾದಾಗ ಅರ್ಜೆಂಟಾಗಿ ಸಿಗೋದೇ ಇಲ್ಲ, ಇಲ್ಲಾಂದರೆ ಅದರಿಂದ ಈ ರೀತಿ ಎತ್ತಿಟ್ಕೊಂಡ್ರೆ ನಮಗೆ ಬೇಗ ಸಿಗುತ್ತೆ ಅರ್ಜೆಂಟ್ಗೆ ಅಂತ. ಇದೆಲ್ಲ ಎತ್ತಿಟ್ಬಿಟ್ಟು ಇನ್ನು ಪಾತ್ರೆ ಇತ್ತೆಲ್ಲ ತೊಳೆದಿರೋದು ಅದು ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಕೆಲವು ಕಬೋರ್ಡ್ಸಲ್ಲಿ ಇಡ್ತೀನಿ, ಇನ್ನು ಕೆಲವೆಲ್ಲ ತಟ್ಟೆ ಅಂಥದ್ದು ಸ್ಟ್ಯಾಂಡಲ್ಲಿ ಇಟ್ಕೊತಾ ಇದ್ದೀನಿ. ತೊಳೆದಿರೋ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಇನ್ನು ಸಿಂಕಲ್ಲಿತ್ತಲ್ಲ ಇವಾಗೆಲ್ಲ ತಿಂದಿರೋದು ಅದೆಲ್ಲ ಟ್ರಬ್ಗೆ ಹಾಕ್ಕೊತೀನಿ. ಇವಾಗ ನಾನು ಪಾತ್ರೆ ತೊಳೆಯೋದು ಬಚ್ಚಲಲ್ಲೇ, ಯಾಕಂದರೆ ನನ್ನ ಸಿಂಕಲ್ಲಿ ನೀರೇ ಹೋಗಲ್ಲ, ಅದು ಸರಿಯಾಗಿ ಇಟ್ಟಿಲ್ಲ ಸಿಂಕು, ಅದರಿಂದ ನಾನು ಬಚ್ಚಲಲ್ಲೇ ತೊಳ್ಕೊತೀನಿ. ಇನ್ನು ಕೆಲಸ ಎಲ್ಲ ಆದಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಇದ್ದೀನಿ. ಯಾವುದೋ ಒಂದು ಮೂವಿ ಹಾಕಿದ್ರು, ರಾಯನ್ ಅಂತ ತೆಲುಗು ಮೂವಿ. ನಾವು ತೆಲುಗುನೇ ಜಾಸ್ತಿ ನೋಡೋದು, ನಮ್ಮ ಕಡೆ ಎಲ್ಲ ಯೂಸ್ ಮಾಡೋದು ಕೂಡ ತೆಲುಗುನೇ. ಆರೆಂಜ್ ತಿಂತಾಯಿದ್ದೆ ಕುತ್ಕೊಂಡು, ಅದು ನೋಡಿದ್ರೆ ತುಂಬ ಹುಳಿ ಇತ್ತು. ಅದರಿಂದ ನನ್ನ ಎಕ್ಸ್ಪ್ರೆಷನ್ಸ್ ನೋಡಿ ಹೆಂಗಿದೆ ಅಂತ. ಅದರಲ್ಲೂ ಈ ನಡುವೆ ಟ್ರೆಂಡಿಂಗ್ ಆಗ್ತಾಯಿರೋ ಒಂದು ಸಾಂಗ್ ಬರ್ತಾಯಿತ್ತು ಈ ಮೂವಿಯಲ್ಲಿ ಒಂದು ಸಾಂಗ್ ಇದೆಯಲ್ಲ, ಅದಂತೂ ತುಂಬ ಟ್ರೆಂಡಿಂಗ್ ಆಗಿದೆ ಇವಾಗ. ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ ಸಾಂಗ್ ಅಂತ. ನಿಮಗೂ ಕೂಡ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಅದೇ ಥರ ನಮ್ಮ ಕಡೆ ಥರ ಯಾರಾದರೂ ಕನ್ನಡ ತೆಲುಗು ಮಿಕ್ಸ್ ಇದ್ದರೆ ಅಂಥವ್ರು ಕಾಮೆಂಟ್ ಮಾಡಿ. ಹಾಗೆ ನಮಗೂ ಕೂಡ ಒಂಥರ ಖುಷಿಯಾಗುತ್ತೆ, ನಮ್ಮ ಕಡೆಯವ್ರು ಕೂಡ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರಲ್ಲ ಅಂತ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ಒಂದು ಲೈಕ್ ಮಾಡಿ, ಯಾಕಂದರೆ ನೀವು ಒಂದು ಲೈಕ್ ಮಾಡೋದ್ರಿಂದ ನಮಗೂ ಒಂಥರ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ, ವಿಡಿಯೋ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ನನಗಂತೂ ಲಾಂಗ್ ವೀಡಿಯೋಸ್ಗೆ ವ್ಯೂಸ್ ತುಂಬ ಕಡಿಮೆ ಬರ್ತಿದೆ, ಶಾರ್ಟ್ಸ್ಗೆ ಪರವಾಗಿಲ್ಲ, ಲಾಂಗ್ ವೀಡಿಯೋಸ್ಗೆ ತುಂಬ ಕಡಿಮೆ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರ ಥರ ನಾನು ವೀಡಿಯೋಸು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸು ಕೂಡ ಕಂಪ್ಲೀಟ್ ಆಗಿದೆ, ಆದರೆ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಇನ್ನೂ. ಅದು ಕಂಪ್ಲೀಟ್ ಆದರೆ ಆದಷ್ಟು ಬೇಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೋಬೋದು ನಾನು. ಇನ್ನು ಇವಾಗ ಸೋಫಾ ಕವರೆಲ್ಲ ತೆಗೆದ್ಬಿಟ್ಟು ಒಗ್ದಾಕಿದ್ನಲ್ಲ, ಸೊ ಇವಾಗ ಅದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಫಾ ಶೀಟೆಲ್ಲ ತೆಗೆದ್ಬಿಟ್ಟು ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ತುಂಬ ದಿನ ಆಗೋಗ್ಬಿಟ್ಟಿತ್ತು ಕ್ಲೀನ್ ಮಾಡಿ, ತುಂಬ ಧೂಳೆಲ್ಲ ಇದ್ಬಿಟ್ಟಿತ್ತು ಸೋಫಾ, ಅದೆಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದೆ.
ಅದು ಬೇರೆ ಇನ್ನು ಕ್ರಿಸ್ಮಸ್ ಹತ್ರದಲ್ಲೇ ಇದೆಯಲ್ವ, ಅವರು ಕ್ರಿಶ್ಚಿಯನ್ಸು ನಮ್ಮ ಮನೆಗೆ ಪ್ರತಿ ಸರಿನೂ ಬಂದು ಪ್ರೇಯರ್ ಮಾಡಿ ಹೋಗ್ತಾರೆ. ಅವರು ಕೂಡ ಇವತ್ತು ಸಂಜೆ ಬರ್ತೀನಿ ಅಂತ ಹೇಳಿದರು. ಅದರಿಂದ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾವೇನು ಕ್ರಿಶ್ಚಿಯನ್ಸ್ ಅಲ್ಲ, ಆದರೂ ಕೂಡ ಈ ರೀತಿ ಮನೆಯಲ್ಲಿ ಪ್ರೇಯರ್ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಪ್ರತಿ ವರ್ಷ ಕೂಡ ಅವರು ಬಂದು ಪ್ರೇಯರ್ ಮಾಡಿ ಕಾಣಿಕೆ ತಗೊಂಡು ಹೋಗ್ತಾರೆ. ಇನ್ನು ಸೋಫಾ ಕೆಳಗಡೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಗೂಡಿಸ್ತಾ ಇದ್ದೀನಿ. ಗೂಡ್ಸಾದ್ಮೇಲೆ ಆ ಸೋಫಾನೆಲ್ಲ ನೀಟಾಗಿ ಹಿಂದೆ ಜರಿಸ್ಬಿಟ್ಟು ಇವಾಗ ಸೋಫಾ ಶೀಟ್ಸ್ ಎಲ್ಲ ಹಾಕಿ ಇನ್ನು ಅದ್ರ ಮೇಲೆ ಕವರ್ಸ್ ಹಾಕ್ಬಿಟ್ಟು ಇಟ್ಬಿಡೋದು. ಇವತ್ತೆಲ್ಲ ಇದೇ ಕೆಲಸ ಸರಿ ಹೋಯಿತು, ಬಟ್ಟೆ ಒಗೆಯೋದು, ಮನೆ ಕ್ಲೀನಿಂಗ್. ಇವಾಗ ಒಂದೊಂದೇ ಸೋಫಾ ಶೀಟ್ನ ತಗೊಂಡು ಅಲ್ಲಿ ಜೋಡಿಸ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ಇನ್ನು ಟಿ ವಿ ಮುಂದೆ ಕೂಡ ಶೆಲ್ಫ್ ಕ್ಲೀನ್ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯಲ್ಲಿ ನೋಡಿ ಎಷ್ಟೊಂದು ಸಿರಪ್ಸ್ ಇದೆ ಅಂತ, ಇದೆಲ್ಲ ಕೂಡ ನನ್ನ ಮಗಳಿಗೇನೆ. ಸಣ್ಣ ಮಕ್ಕಳಿರೋ ಎಲ್ಲ ಮನೆಗಳಲ್ಲೂ ಇದೇ ರೀತಿ ಇರುತ್ತೆ ಅಂದ್ಕೊತೀನಿ. ಅದೆಲ್ಲ ಕೂಡ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊತಾ ಇದ್ದೀನಿ ಕ್ಲಾತಿಂದ.
ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊತೀನಿ. ಮತ್ತು ಇನ್ನು ಮನೆ ಕೆಲಸ ಶುರು ಆಗುತ್ತೆ. ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಈ ಥರ ಕೆಲಸ ಇರುತ್ತಲ್ಲ ಸಾಯಂಕಾಲ. ಸಂಜೆ ಈ ಕೆಲಸಗಳೆಲ್ಲ ಮಾಡಿ ಮುಗಿಸ್ಕೊಂಡು ಹಂಗು ಹಿಂಗು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಟೈಮ್ ಪಾಸ್ ಆಗೋಗುತ್ತೆ. ಅಷ್ಟೊತ್ತಿಗೆ ಆರು ಗಂಟೆ ಆಗುತ್ತಲ್ಲ, ಆವಾಗಿಂದ ಮತ್ತೆ ಅಡುಗೆ ಮಾಡೋದು ಸ್ಟಾರ್ಟ್ ಆಗುತ್ತೆ. ಇನ್ನು ಸಂಜೆ ಚರ್ಚ್ ಅವ್ರು ಕೂಡ ಬರ್ತಾರೆ ಅಂತ ಹೇಳಿದ್ನಲ್ಲ, ಅವ್ರು ಕೂಡ ಬಂದಿದ್ದರು. ಬಂದುಬಿಟ್ಟು ಎಲ್ಲರೂ ಕೂಡ ಪ್ರೇಯರ್ ಮಾಡಿ ನೀಟಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ, ನಿಮ್ಮ ಫ್ಯಾಮ್ಲಿಗೆಲ್ಲ ಒಳ್ಳೆಯದಾಗಲಿ ಅಂತ. ಬಟ್ ಆ ಪ್ರೇಯರೆಲ್ಲ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಶೂಟ್ ಮಾಡಿಕೊಂಡೆ. ಇದೇ ರೀತಿ ನಾನು ಡೈಲಿ ರೊಟೀನ್ನ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಬಟ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಮಾಡೋ ಒಂದು ಲೈಕಿಂದ ನಮ್ಮ ಚಾನಲ್ಗೆ ತುಂಬ ಹೆಲ್ಪ್ ಆಗುತ್ತೆ, ನಮ್ಮ ವೀಡಿಯೋ ಕೂಡ ಇನ್ನೂ ಮುಂದೆ ಹೋಗುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ, ಓ ನಮ್ಮ ವೀಡಿಯೋಸ್ಗೂ ಚೆನ್ನಾಗಿ ವ್ಯೂಸು ಲೈಕ್ಸು ಬರ್ತಾ ಇದೆಯಲ್ಲ, ಇನ್ನೂ ಇದೇ ರೀತಿ ಚೆನ್ನಾಗಿ ಒಳ್ಳೆ ವೀಡಿಯೋಸ್ ಮಾಡೋಣ ಅಂತ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಯಾಕಂದರೆ ನಾವು ಎಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಲ್ಲ, ವೀಡಿಯೋ ಮಾಡೋದಕ್ಕಿಂತ ವೀಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಡೋದೇ ತುಂಬ ಕಷ್ಟ. ಅದು ಯೂಟ್ಯೂಬರ್ಸ್ಗೆ ಮಾತ್ರ ಗೊತ್ತಾಗುತ್ತೆ ಎಷ್ಟೆಲ್ಲ ಕಷ್ಟ ಇರುತ್ತೆ ವೀಡಿಯೋಸ್ ಮಾಡೋದು ಅಂತ.